ನಮಸ್ತೆ, ರಾಜು ಕನ್ನಡಿಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಈಗ ನಮ್ಮ ಏನಕ್ಕೋಸ್ಕರ ನಮ್ಮ ಆಟೋದವ್ರಿಗೆ ಬಿಸ್ನೆಸ್ ಆಯ್ತಲ್ಲ ಅಂತೇಳಿ ಒಂದು ಸಣ್ಣದಾದ ಒಂದು ಮಾಹಿತಿ ನಮ್ಮ ಹಿರಿಯರಾದಂಥ ನಮ್ಮ ಆಟೋ ಚಾಲಕರನ್ನ ಕೇಳೋಕೆ ಅಂತ ಬಂದಿದ್ದೀವಿ. ಇವಾಗ ಅವ್ರನ್ನ ಮಾತಾಡಿಸ್ತೀವಿ, ಇವಾಗ ಅವ್ರು ಮಾತಾಡ್ತಾರೆ.
ನಮಸ್ಕಾರ ರಾಜು ಕನ್ನಡಿಗ ಅವರೇ, ಒಳ್ಳೆ ವಿಚಾರದ ಬಗ್ಗೆ ಕೇಳಿದ್ರಿ ನನ್ನ ಹತ್ರ ಮಾಹಿತಿನ. ದಯವಿಟ್ಟು ಕೆಲಸ ಅಂತ ಕೆಲಸ ಮಾಡ್ತೀನಿ. ಏನಕ್ಕೆ ಬಾಡಿಗೆಗಳು ತುಂಬ ಕಡಿಮೆ ಆಗಿದೆ ಅಂತ ಕೇಳ್ತಾ ಇದ್ದೀರಾ? ಕಾರಣ ಎರಡು ಇದೆ. ಏನು ಅಂದರೆ, ಒಂದು ರ್ಯಾಪಿಡೋ ಟೂ ವೀಲರ್ ಮಾಡ್ತಾ ಇರೋರು ಕಾರಣ ಆದರೆ, ಇನ್ನೊಂದು ಅದನ್ನು ಬುಕ್ ಮಾಡ್ಕೊಂಡು ಓಡಾಡ್ತಾ ಇರತಕ್ಕಂಥ ಜನಗಳು. ಪ್ರತಿನಿತ್ಯ ಪ್ರತಿದಿನ 2ರಿಂದ 3 ಆಕ್ಸಿಡೆಂಟ್ಗಳು ಆಗ್ತಾನೇ ಇದೆ ರ್ಯಾಪಿಡೋ ಟೂ ವೀಲರಿಂದ. ಅದು ಅವ್ರಿಗೂ ಸಮಸ್ಯೆನೇ, ಇವ್ರಿಗೂ ಸಮಸ್ಯೆನೇ. ಅಂಥದ್ರಲ್ಲೂ ಅದನ್ನು ನಿಲ್ಲಿಸ್ಬೇಕು ಅನ್ನೋ ಅಂಥ ಒಂಚೂರು ಪರಿಜ್ಞಾನ ಸರ್ಕಾರಕ್ಕೂ ಇಲ್ಲ, ನಮ್ಮ ಸಂಘಟನೆಯವ್ರುಗಳಿಗಂತೂ ಫಸ್ಟೇ ಇಲ್ಲ. ಓಡಾಡ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ, ಏನು ಓಡಾಡಿದ್ರು ಬರೀ ಚಪ್ಪಲಿ ಸವಿಯುತ್ತೆ ಹೊರತು ಅವರು ನಿಲ್ಸೋಕ್ಕಂತೂ ಆಯ್ತಲ್ಲ. ಯಾಕೆ ಫಸ್ಟ್ ಅವ್ರನ್ನ ನಿಲ್ಸಿದ್ರೆ ಪ್ರತಿಯೊಬ್ಬರಿಗೂ ಬಾಡಿಗೆ ಚೆನ್ನಾಗಿ ನಡೆಯುತ್ತೆ. ಅವ್ರು ಹೇಳ್ತಾರೆ, ಈಗ ನಮ್ಮ ಆಟೋದವರು ಯಾವ ರೀತಿ ಹೇಳ್ತಾಯಿದ್ರು, 3,000 ಮಾಡಿಬಿಟ್ಟೆ, 4,000 ಮಾಡಿಬಿಟ್ಟೆ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರಲ್ಲ ತುಂಬ ಜನ ವೀಡಿಯೋಗಳು ಮಾಡಿ ಮಾಡಿ. ಅದೇ ರೀತಿ ಇವಾಗ ಟೂ ವೀಲರ್ ಅವ್ರು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾವು 2-2 ಸಾವಿರ 3-3 ಸಾವಿರ ಮಾಡ್ತೀವಿ ಅಂತ. ಈಗ ಆಟೋದವ್ರಿಗೆ ಹೆಂಗೆ ಜನ ಜಾಸ್ತಿ ಆದರೂ ಹೋಗೋ ಬರೋರೆಲ್ಲ ಆಟೋ ತೊಗೊಂಡು ಆಟೋ ತೊಗೊಂಡು ಲೈನ್ ಮೇಲೆ ಬಂದವ್ರೆ. ಅದೇ ರೀತಿ ಟೂ ವೀಲರ್ ತೊಗೊಂಡು ಟೂ ವೀಲರ್ ತೊಗೊಂಡು ಇನ್ನೂ ಒಂದಷ್ಟು ಜನ ಬರ್ತಾರೆ. ಈ ಕಡೆ ನಮಗೂ ಇಲ್ಲ, ಈ ಕಡೆ ಅವ್ರಿಗೂ ಇಲ್ಲ. ಅವ್ರಿಗೆ ಬಂದರೆ ಏನು ಪ್ರಯೋಜನ? ಈಗ ನಮ್ಮಂಥವ್ರು ಏನು ಮಾಡಬೇಕು? ತೋರಿಸ್ತೀನಿ ನೋಡಿ, ಸುಳ್ಳು ಯಾಕೆ ಹೇಳ್ಬೇಕು. ಬೆಳಿಗ್ಗೆ 6 ಗಂಟೆಗೆ ಡ್ಯೂಟಿ ಆನ್ ಮಾಡಿರೋದು, ಲಾಗಿನ್ ಮಾಡಿರೋದು. 4 ಡ್ಯೂಟಿ ಮಾಡಿದ್ದೀನಿ ನೋಡಿ. 4 ಡ್ಯೂಟಿಗೆ 265 ರೂಪಾಯಿ ಓಲಾದಲ್ಲಿ. ಈಗ ಟೈಮ್ ಎಷ್ಟು ನೋಡಿ, ಟೈಮು ಇಲ್ಲೇ ಡಿಸ್ಪ್ಲೇ ಆಗುತ್ತೆ, ಓಕೆನಾ? ಓಲಾ ಆಯಿತಾ? ನಮ್ಮ ಯಾತ್ರೆ 0. ರ್ಯಾಪಿಡೋ ಊಬರಲ್ಲಿ 232 ರೂಪಾಯಿ. ಎಷ್ಟಾಯ್ತು ಅಲ್ಲಿಗೆ ನೋಡಿದ್ರಾ? ಇದು ನಮ್ಮ ಆಟೋ ಚಾಲಕರಿಗೆ ನಡೀತಾ ಇರ್ತಕ್ಕಂಥ ಬಾಡಿಗೆಗಳು. ಇದರಲ್ಲಿ ನಾವು ಏನೇನು ಮಾಡಬೇಕು? ನಮ್ಮನ್ನು ನೋಡಬೇಕು, ಗಾಡಿ ನೋಡ್ಕೊಬೇಕು, ಮನೆಯವ್ರನ್ನ ನೋಡ್ಕೊಬೇಕು, ಮಕ್ಕಳು ಮರಿ ಹೆಂಡ್ತಿ ಇತ್ತು ಅಂದರೆ ಅವರು ನೋಡ್ಕೊಬೇಕು. ಇಷ್ಟು ಮಧ್ಯಾಹ್ನ ಸಂಜೆ 3 ಗಂಟೆ 4 ಗಂಟೆ ಟೈಮ್ ಇವಾಗ. ಇಷ್ಟೋ ತನಕ ಬರೀ ಒಬ್ಬ ಚಾಲಕ 500 ರೂಪಾಯಿ 600 ರೂಪಾಯಿ ಸಂಪಾದನೆ ಮಾಡಿದ್ರೆ ಇನ್ನು ರಾತ್ರಿ ಏನು ಮಾಡ್ಬೋದು? ರಾತ್ರಿಗೆ ಒಂದು 500 ರೂಪಾಯಿ ಸಂಪಾದನೆ ಮಾಡ್ತಾನ, ಓಕೆ, 1000 ರೂಪಾಯಿ ಸಂಪಾದನೆ. 1000 ರೂಪಾಯಲ್ಲಿ ಆಟೋ ಗ್ಯಾಸ್ ಎಷ್ಟು ಹೋಗುತ್ತೆ, ಗಾಡಿ ಖರ್ಚು ಎಷ್ಟು ತೆಗಿಬೇಕು, ಏನೇನು ಮಾಡಬೇಕು, ಸ್ವಲ್ಪನಾದರೂ ಯೋಚನೆ ಮಾಡಿದ್ದೀರಾ? ನೋಡಿ, ಇವಾಗಲೂ ಹೇಳ್ತಾ ಇದ್ದೀನಿ, ನಮ್ಮ ಚಾಲಕರು ಸಂಘ ಸಂಘಟನೆಗಳಲ್ಲೆಲ್ಲ ದೊಡ್ಡ ದೊಡ್ಡವ್ರು ಇದ್ದೀರಾ, ದಯವಿಟ್ಟು ಇದಕ್ಕೆ ಏನಾದರೂ ಒಂದು ಪರಿಹಾರ ತಗೊಂಬರೋ ಅಂತ ಕೆಲಸ ಮಾಡಿ. ಮತ್ತು ನಮ್ಮ ಜನಗಳಿಗೆ ಕೇಳ್ಕೊಳ್ಳೋದು ಅಷ್ಟೇನೆ, ಸಾಕು ಬಿಡಿ ಆಟೋದಲ್ಲಿ ಓಡಾಡಿ. ಈಗ ಪ್ರತಿಯೊಬ್ಬರು ಮೀಟ್ರಿಗೆ ಬಂದೇ ಬರ್ತಾರೆ, ಯಾರು ಮೀಟ್ರಿಗೆ ಬರಲ್ಲ ಅನ್ನೋರು ಯಾರೂ ಇಲ್ಲ. ಇವಾಗ ನೀವು ಕೈ ಹಾಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಯಾಕಂದರೆ ಇವತ್ತೊಂದು ದಿನ ನಡೀತಾ ಇರ್ತಕ್ಕಂಥ ಬಾಡಿಗೆಗೆ ಒಬ್ಬರು ಕೈ ಹಾಕಿದ್ರೆ ಸಾಕು, 36 ರೂಪಾಯಿ ಸಿಕ್ಕಿದ್ರೆ ಸಾಕು ಅಂತ ಬರ್ತಾರೆ. ದಯವಿಟ್ಟು ಜನಗಳು ರ್ಯಾಪಿಡೋ ಟೂ ವೀಲರ್ ಬುಕ್ ಮಾಡೋದನ್ನು ಕಡಿಮೆ ಮಾಡಿ, ಆಟೋಗಳಲ್ಲಿ ಓಡಾಡಿ.
ಸರ್, ನಂದೊಂದು ಪ್ರಶ್ನೆ. ಈಗ ಲೈನ್ ಮೇಲೆ ಬಂದರೆ ಈಗ ಯಾರು ಕೈ ಬಾಡಿಗೆ ಹಾಕಲ್ಲ ಅಂತ, ಯಾರು ಕೇಳೋದಿಲ್ಲ, ಆಟೋನ ಯಾರು ಕೇಳೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಏನಂತ ಹೇಳ್ತೀರಾ ನೀವು ಸರ್?
ಸರ್ ಖಂಡಿತ ಖಂಡಿತ ಸರ್, ರೋಡ್ ಮೇಲೆ ಬೆಳಿಗ್ಗೆಯಿಂದ ಸುತ್ತಿದ್ದೀನಲ್ಲ, ಒಂದೇ ಒಂದು ಮೀಟ್ರ್ ಬಾಡಿಗೆ ಮಾಡಿರೋದು ನಾನು.
ಯಾರು ಮೀಟರ್ ಬಾಡಿಗೆ ಸಿಗಲ್ವಾ ಅಂತ? ಹಾಂ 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 ಹಾಂ
ಅದು ಎಷ್ಟು? 50 ರೂಪಾಯಿ. ಮೀಟ್ರ್ ಓಡಿದ್ದು 36 ರೂಪಾಯಿ. ಅವರೇ ಖುಷಿಯಿಂದ 50 ರೂಪಾಯಿ ಕೊಟ್ಬಿಟ್ಟು ಹೋದ್ರು. ಸರ್, ನೀವು ಗಾಡಿ ಹತ್ತಿದ ತಕ್ಷಣ ಮೀಟ್ರ್ ಹಾಕಿದ್ದೀರಾ, ನಾನು ಖುಷಿಯಿಂದ ಕೊಡ್ತಾಯಿದ್ದೀನಿ ಸರ್, ಚೇಂಜ್ ಇಲ್ಲ ಸರ್ ನನ್ನ ಹತ್ರ ಅಂತ ಹೇಳಿದೆ.
ಹೌದೌದು.
ಎಷ್ಟು? 14 ರೂಪಾಯಿ ಚೇಂಜ್ ಇಲ್ಲ ಸರ್ ನನ್ನ ಹತ್ರ ಅಂದೆ. ಸರ್ ಇಲ್ಲ, ತೊಂದರೆ ಇಲ್ಲ, ನೀವೇ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋದರು. ಕೆಲವೊಬ್ರು ಹಂಗಿರ್ತಾರೆ, ಕೆಲವೊಬ್ರು ಮೀಟ್ರ್ ಚೇಂಜ್ ಆಗಿರೋದೇ ಗೊತ್ತಿಲ್ಲ, 30 ರೂಪಾಯಿ ಅಲ್ವಾ ಅಂತ ಕೇಳೋರು ಇದ್ದಾರೆ. ಮೀಟ್ರ್ ಬಾಡಿಗೆಗಳು ನಡೀತಾ ಇಲ್ಲ ಸರ್ ಮೊದಲು ಥರ. ಟೂ ವೀಲರ್ಗಳಲ್ಲಿ ಒಳ್ಳೆ ಸಂಪಾದನೆ ಮಾಡ್ತಾಯಿದ್ದೀವಿ, ಒಳ್ಳೆ ಸಂಪಾದನೆ ಮಾಡ್ತಾಯಿದ್ದೀವಿ ಅಂತ ಲಕ್ಷ ಜನ ಇರೋ ಜಾಗದಲ್ಲಿ 2 ಲಕ್ಷ ಜನ, 3 ಲಕ್ಷ ಜನ ಬಂದು ಟೂ ವೀಲರ್ ರ್ಯಾಪಿಡೋ ಮಾಡ್ತಾವ್ರೆ. ಇನ್ನು ಎಲ್ಲೆಲ್ಲಿಗೆ ಹೋಯ್ತಾರೋ, ಯಾವ್ಯಾವ ರಾಜ್ಯಕ್ಕೆ ಹೋಯ್ತಾರೋ, ಯಾವ್ಯಾವ ಡಿಸ್ಟಿಕ್ ಹೋಯ್ತಾರೋ, ಯಾವ್ಯಾವ ತಾಲೂಕು ಹೋಯ್ತಾರೋ, ಯಾವ್ಯಾವ ಗ್ರಾಮಕ್ಕೆ ಹೋಯ್ತಾರೋ ಈ ಟೂ ವೀಲರ್ ಅವರು. ನೋಡಿ, ಹಿಂಗಿದೆ. ನಮ್ಮ ಜನಗಳು ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಪ್ರತಿ ಮೊನ್ನೆ ಎಲ್ಲ ಒಂದು ವಿಡಿಯೋ ಬಂತು, ಆ ಹೆಣ್ಮಗಳನ್ನ ಮೈಕೈ ಮುಟ್ಟೋದೆಲ್ಲ ಈ ಥರ ಎಲ್ಲ, ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತಾ? ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳುಗಳು ಓಡಾಡ್ತಾ ಇದ್ರೆ ಅವೆಲ್ಲ ಚೆನ್ನಾಗಿರುತ್ತಾ? ನೀವೇ ಯೋಚನೆ ಮಾಡಿ. ನೀವು ರ್ಯಾಪಿಡೋ ಬುಕ್ ಮಾಡಿಸ್ತೀರಲ್ಲ, ತಂದೆ ತಾಯಿಂದಿರು ಇರ್ಬೋದು, ಇಲ್ಲ ಅಣ್ಣ ತಮ್ಮದಿರು ಯಾರನ್ನ ಇರ್ಬೋದು, ಬುಕ್ ಮಾಡ್ಕೊಂಡು ಓಡಾಡ್ತಾ ಇದ್ರೆ ನಿಮಗೆ ಆ ಥರ ಅನುಭವಗಳಾದಾಗ ನಾಳೆ ದಿನ ಮಾಡ್ಬೇಕನ್ಸುತ್ತಾ ನಿಮಗೆ? ಯೋಚನೆ ಮಾಡಿ.
ನಮ್ಮ ಜನಗಳು ಯೋಚನೆ ಮಾಡಬೇಕು. ಹಾಗೆ ನಮ್ಮ ಚಾಲಕರು ಯಾರೇ ಮೀಟ್ರ್ ಬಾಡಿಗೆ ಕೇಳಿದ್ರು ಖಂಡಿತ ಹಾಕೊಂಡು ಹೋಗುವಂಥ ಕೆಲಸ ಮಾಡಿ. ಅಟ್ಲೀಸ್ಟ್ ಅವರೇ ಒಂದು 5 ರೂಪಾಯಿ 10 ರೂಪಾಯಿ ಸೇರಿಸ್ಕೊಡ್ತಾರೆ, ನೀವು ಕೇಳೋದೇ ಬೇಡ. ಕೊಡೋ ಅಂಥವ್ರು ಕೊಡಲಿ, ಕೊಡದೇ ಇದ್ದರೆ ತೊಂದರೆ ಇಲ್ಲ. ನಮ್ಮ ಮೇಲೊಬ್ಬ ಇದ್ದಾನೆ ಭಗವಂತ, ಅವನೊಬ್ಬ ಕಾಪಾಡ್ಬೇಕು ನಮ್ಮನ್ನು ಅಷ್ಟೇ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ರಾಜು ಅವರೇ. ಮತ್ತೆ ಬೇರೆ ಏನಾರು ಇದೆಯಾ?
ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. Okay, thank you sir.
Okay.
Okay okay.